ಹೊಳಲ್ಕೆರೆ ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಶಿವಮೊಗ್ಗ ಹಾಲು ಉತ್ಪಾದನಾ ಒಕ್ಕೂಟದ ವತಿಯಿಂದ ನಂದಿನಿ ಪಾರ್ಲರ್ ಉದ್ಘಾಟನೆ. ಹೊಳಲ್ಕೆರೆ ಕ್ಷೇತ್ರದ ಶಾಸಕ ಎಂ ಚಂದ್ರಪ್ಪ ಹಾಗೂ ಶಿವಮೊಗ್ಗ ಹಾಲು ಉತ್ಪಾದನಾ ಒಕ್ಕೂಟದ ಅಧ್ಯಕ್ಷ ವಿದ್ಯಾಧರ ಭಾಗಿ. ಹೊಳಲ್ಕೆರೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಶಿವಮೊಗ್ಗ ಹಾಲು ಒಕ್ಕೂಟದ ಹಾಲಿನ ಉತ್ಪನ್ನಗಳ ಮಾರಾಟ ಮಾಡಲು ನಂದಿನಿ ಪಾರ್ಲರ್ ಅನ್ನು ಉದ್ಘಾಟನೆ ಮಾಡಲಾಗಿದೆ. ಹಾಗಾಗಿ ನಂದಿನಿ ಪಾರ್ಲರ್ನಲ್ಲಿರುವ ಹಾಲಿನ ಉತ್ಪನ್ನಗಳನ್ನು ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಶಿವಮೊಗ್ಗ ಹಾಲು ಒಕ್ಕೂಟದ ಅಧ್ಯಕ್ಷರಾದ ವಿದ್ಯಾಧರ ತಿಳಿಸಿದರು. ನಂದಿನಿ ಪಾರ್ಲರ್ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಂ ಚಂದ್ರಪ್ಪ, ಶಿವಮೊಗ್ಗ ಹಾಲು ಉತ್ಪಾದನಾ ನಿಗಮದಿಂದ ಸಾಕಷ್ಟು ಗುಣಮಟ್ಟದ ಹಾಲು ಉತ್ಪನ್ನಗಳನ್ನು ತಯಾರು ಮಾಡಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದನಾ ನಿಗಮದ ಸದಸ್ಯರಾದ ಜಿ ಬಿ ಶೇಖರ್, ಗ್ಯಾರಂಟಿ ಅಧ್ಯಕ್ಷರಾದ ಹನುಮಂತಪ್ಪ, ಪುಟ್ಟಸ್ವಾಮಿ, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಆರ್ ಎ ಅಶೋಕ್, ಮಾಜಿ ಉಪಾಧ್ಯಕ್ಷರಾದ ಕೆ ರಾಜಪ್ಪ, ಮಾಜಿ ಅಧ್ಯಕ್ಷರಾದ ಜಗದೀಶ್ ನಾಡಿಗ್, ಮಾಜಿ ಅಧ್ಯಕ್ಷರಾದ ಅಲಿಮುಲ್ಲಾ ಶರೀಫ್ ಸೇರಿದಂತೆ ಹಲವಾರು ಮುಖಂಡರು ನಂದಿನಿ ಪಾರ್ಲರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ನಗರದಲ್ಲಿ ನಮ್ಮ ನಂದಿನಿ ಉತ್ಪನ್ನಗಳ ನಂದಿನಿ ಪಾರ್ಲರನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಇದು ನಮ್ಮ ಮೂರು ಜಿಲ್ಲೆಯ ಒಕ್ಕೂಟದ ವ್ಯಾಪ್ತಿಯಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ ಮಾಡಿದಂಥ ಐವತ್ನಾಲ್ಕನೇ ಪಾರ್ಲರ್ ಆಗಿರುತ್ತೆ. ನಮ್ಮದು ನೂರ ತೊಂಬತ್ತೆರಡು ಒಕ್ಕೂಟದ ಫ್ರಾಂಚೈಸಿ ಪಾರ್ಲರ್ ಇದ್ದಾವೆ. ಇವತ್ತು ಇದು ಐವತ್ನಾಲ್ಕನೇ ಪಾರ್ಲರ್ನ ಉದ್ಘಾಟನೆ ಮಾಡಿದ್ದೇವೆ. ಹೆಚ್ಚು ಕಡಿಮೆ ಇನ್ನೂರೈವತ್ತು ಪಾರ್ಲರ್ಗಳನ್ನು ಮೂರು ಜಿಲ್ಲೆಗಳಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ, ರೈತರಿಂದ ನಾವೇನು ಹಾಲನ್ನು ಖರೀದಿ ಮಾಡಿ ತಗೋತೇವೆ, ಅದನ್ನು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಸಿಗಬೇಕು ಅನ್ನೋಂಥದ್ದು ನಮ್ಮ ಒಕ್ಕೂಟದ ಅಭಿಲಾಷೆ. ಆ ಥರದಲ್ಲಿ ನಾವು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಈ ಥರದ ಫ್ರಾಂಚೈಸಿ ಪಾರ್ಲರ್ಗಳನ್ನು ಮಾಡಿ ರೈ ನಮ್ಮ ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಸಿಗಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ. ಇವತ್ತು ನಿಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಟ್ಟು ಆರು ಪಾರ್ಲರನ್ನು ಇವತ್ತು ಉದ್ಘಾಟನೆ ಮಾಡಲಿದ್ದೇವೆ. ಈ ಥರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಪಾರ್ಲರ್ಗಳನ್ನು ಮಾಡಿ, ಮುಖ್ಯವಾಗಿ ಈ ಥರದ ಪಾರ್ಲರ್ಗಳನ್ನು ಮಾಡಿದರೆ ನಮ್ಮದು ಹಾಲಿನ ಗುಣಮಟ್ಟ ಕಾಪಾಡ್ತದೆ. ನಮ್ಮ ಡೈರಿಯಿಂದ ಏನು ಹಾಲು ಪ್ಯಾಕೆಟ್ ಬರ್ತದೆ, ಅದು ಬಂದ ತಕ್ಷಣ, ಇಲ್ಲಿ ಇಳಿದ ತಕ್ಷಣ ಕೂಡಲೇ ಶೈಥಿಲೀಕರಣ ಮಾಡಿ ಇರ್ತದೆ ಫ್ರಿಜ್ಜಲ್ಲಿ. ಅದೇ ಹೊರಗಡೆಗೆಲ್ಲ ಇದ್ದರೆ ಹಾಲು ಹಾಳಾಗೋಂಥದ್ದಾಗ್ತದೆ, ನಮ್ಮ ಗುಣಮಟ್ಟದ ಬಗ್ಗೆ ಗ್ರಾಹಕರಿಗೆ ಅನುಮಾನ ಬರೋಂಥದ್ದಾಗ್ತದೆ. ಆದ್ದರಿಂದ ಈ ಥರದ ನಂದಿನಿ ಪಾರ್ಲರ್ಗಳನ್ನು ಮಾಡಿದರೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಹಾಲು ಸಿಗ್ತದೆ. ಅದರ ಜೊತೆಗೆ ನಮ್ಮದು ಒಂದು ನೂರ ಎಪ್ಪತ್ತು ಸ್ವೀಟು, ಖಾರ ಈ ಥರದ ಪ್ರಾಡಕ್ಟ್ಗಳಿದ್ದಾವೆ, ಐಸ್ ಕ್ರೀಮ್ ಇದೆ, ಆಮೇಲೆ ಕೋಲ್ಡ್ ಹಾಲುಗಳು, ಮಜ್ಜಿಗೆ, ಥರಾಂಥರದ ಉತ್ಪನ್ನಗಳಿದ್ದಾವೆ. ಗ್ರಾಹಕರಿಂದ ಏನು ನಾವು ಹಾಲನ್ನು ಖರೀದಿ ಮಾಡಿ ತಗೋತೀವಿ, ಅದನ್ನು ಗುಣಮಟ್ಟವನ್ನು ಕಾಪಾಡೋದು ನಮ್ಮ ಒಕ್ಕೂಟದ ಮೂಲ ಉದ್ದೇಶ. ಆದ್ದರಿಂದ ಈ ಥರದ ಪಾರ್ಲರ್ಗಳನ್ನು ಎಲ್ಲ ಕಡೆ ಮಾಡ್ತಾಯಿದ್ದೇವೆ. ಇವತ್ತು ಮೊದಲನೇದಾಗಿ ಇಲ್ಲಿ ಹೊಳಲ್ಕೆರೆಯಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೇವೆ.